Tarun sir and Puneeth sir, ಪ್ರತಿಯೊಬ್ಬರಿಗೂ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ತೆರೆ ಮೇಲೆ ಪ್ರತಿಯೊಬ್ಬರು ಇಷ್ಟಪಟ್ಟಿದ್ದಾರೆ ಅಂದರೆ ಇಲ್ಲಿ ಇರೋ ಎಲ್ಲರೂ ಕೂಡ ಕಾರಣ. ಆ್ಯಂಡ್ ನಮ್ಮ ಫ್ಯಾಮಿಲಿ ಬಂದಿದ್ದಾರೆ, ತಮಿಳ್ ಫ್ಯಾಮಿಲಿ ಪೂರ್ತಿ ಬಂದಿದ್ದಾರೆ, ಖುಷಿ ಆಗ್ತಾ ಇದೆ. ಆ್ಯಂಡ್ ನಮ್ಮ ಇಷ್ಟು ಪ್ರೆಸ್ ಮೀಟಲ್ಲಿ ಇವತ್ತು ತುಂಬ ಖುಷಿ ಆಗ್ತಾ ಇದೆ. ಇಷ್ಟು ದಿನ ಪ್ರಿಯಾಂಕಾ ಅಂತ ಕರೀತಾ ಇದ್ರು ಆ್ಯಂಡ್ ಇವತ್ತೆಲ್ಲರೂ ಚಿನ್ನಿ ಚಿನ್ನಿ ಅಂತ ಕರೀತಾ ಇದ್ದಾರೆ. ನಮ್ಮನೆ ಹುಡುಗಿ ಅಂತ ನನ್ನ ಆ, ಇಷ್ಟಪಟ್ಟಿದ್ದಾರೆ. ಆ್ಯಂಡ್ ಯಾವುದೇ ಥಿಯೇಟರ್ ವಿಸಿಟ್ಸ್ಗೆ ಹೋದ್ರೂ ಅಷ್ಟು ನಮ್ಮನೆ ಹುಡುಗಿ ಅನ್ನೋ ಥರ ನನ್ನ ಟ್ರೀಟ್ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಕಾರಣ ಆಗಿದ್ದು ನಮ್ಮ ಏಳುಮಲೆ ತಂಡದಿಂದ. So thank you so much. ನಾನು ತುಂಬ ಅದೃಷ್ಟ ಮಾಡಿದ್ದೆ ಈ ಒಂದು ತಂಡದಲ್ಲಿ ನ- ನಂದು ಒಂದು ಪಾರ್ಟ್ ಈ ಸಿನಿಮಾದಲ್ಲಿ ಆಗಿರೋದು. I am very lucky and thank you so much. ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ನನ್ನ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತೀನಿ. Thank you.
ಆ, ನಮಸ್ಕಾರ ಎಲ್ರಿಗೂ. ಆ, ಅದಕ್ಕೆ ಕಾರಣ ನೀವೇ, ನಮ್ಮ ಪ್ರೇಕ್ಷಕರು. Thank you so much. And ನಮ್ಮ ಪತ್ರಕರ್ತರು ಮತ್ತು ಮಾಧ್ಯಮದವರಿಗೆ ಆ, ನಿಜವಾಗ್ಲೂ thank you. Every ಹಂತಕ್ಕೂ ನಮಗೆ ಅದೇ ರೀತಿ ನೀವು ಸಪೋರ್ಟ್ ಮಾಡಿದ್ದೀರಾ. ಸೊ ನೆಕ್ಸ್ಟ್ ನಮ್ಮ ಏಳುಮಲೆ ಟೀಮ್, ಅದು ನಮ್ಮ ಅದ್ವೈತ್ ಸರ್ ತುಂಬ ಚೆನ್ನಾಗಿ ಕವರ್ ಮಾಡಿದ್ರು, ಅದೇ ಹೇಳ್ತಿದ್ದೆ. ಇವಾಗ ವಾಪಸ್ ನಾನು ಪೂರ್ತಿ ಎಲ್ಲ ಹೇಳೋದಕ್ಕಿಂತ ಅದ್ವೈತ್ ಸರ್ ಹೇಳಿರೋ ಲಿಸ್ಟ್ಗೆ please thank you so much. ಆಮೇಲೆ ಇವಾಗ ನನ್ ಸುಮ್ಮನೆ ಒಂದು ಪರ್ಸನಲ್ ಆಗಿ ಹೇಳ್ಬೇಕಂದ್ರೆ, ನಾನು ಇದು ತುಂಬಾ ಸಲ ಹೇಳ್ಕೊಂಡಿದ್ದೀನಿ. ಆ, ಏ- ಏಕಲವ್ಯ ನನ್ನ ಮೊದಲನೇ ಸಿನಿಮಾ. ಅದಾಗಿದ್ಮೇಲೆ ನಾನು ಎರಡು ವರ್ಷ ಕತೆಗಳು ಮಾಡ್ತಾ ಇದ್ದೆ. ಆಲ್ಮೋಸ್ಟ್ ಏಳುವರೆ ವರ್ಷ ಗ್ಯಾಪಲ್ಲಿ ನಮ್ದು ಏಳುಮಲೆ ಶುರುವಾಗಿದ್ದು. ನನಗೆ ತುಂಬಾ ಪ್ರೆಷರ್ ಇತ್ತು, ರಿಸ್ಕ್ ಇತ್ತು. ಪ್ರೆಷರ್ ಅಂದ್ರೆ ಎಲ್ಲರೂ ಹೇಳೋರು ನಮ್ಮ ಮಾರ್ಕೆಟ್ ಟರ್ಮ್ಸ್ ಅಲ್ಲಿ, ನಮ್ಮ ಇಂಡಸ್ಟ್ರಿ ಟರ್ಮ್ಸ್ ಅಲ್ಲಿ, ಮಾರ್ಕೆಟ್ ಅಲ್ಲಿ ಕಾಣಿಸ್ಕೊಳ್ಬೇಕಪ್ಪ ನೀನು, ಏನಿದು ಹಿಂಗೆ ಹಂಗೆ ಅಂತ. ನಾನು ಸುಮ್ಮನೆ ಕಾಣಿಸ್ಕೊಳ್ಳೋದ್ಕಿಂತ ಕರೆಕ್ಟಾಗಿ ಕಾಣಿಸ್ಕೊಬೇಕಂತ ನನ್ನ ಉದ್ದೇಶ ಇತ್ತು. ಸೊ ಅದಕ್ಕೆ ಟೈಮ್ ತಗೊಂಡೆ. ಬಟ್ ಅದು ಒಂದು ಎಲ್ಲ ದೊಡ್ಡವ್ರು ಹೇಳೋದು, ಅದೊಂದು ಪ್ರೆಷರ್ ಇದ್ದೇ ಇರುತ್ತೆ. ಆ್ಯಂಡ್ ಒಂದು ರಿಸ್ಕ್ ಅಂತಾನೂ ಅನ್ಸುತ್ತೆ, ಮಾಡ್ತಿರೋದು ಸರಿನಾ ಅಂತೆಲ್ಲ ಡೌಟ್ ಅನ್ಸುತ್ತೆ, ನನಗೆ ಬರ್ತಾ ಇರುತ್ತೆ ಡೌಟು. ಆವಾಗ ಈ ಏಳುಮಲೆ ಕತೆ ಬಂದಿದ್ದು ನಮ್ಮ ಪುನೀತ್ ಸರ್ ಕಡೆಯಿಂದ, ತರುಣ್ ಸರ್ ಕಡೆಯಿಂದ. ಆ್ಯಂಡ್ ಅಫ್ಕೋರ್ಸ್ ಇದು ನನಗೆ ಆ ಟೈಮಲ್ಲಿ ಪರ್ಫೆಕ್ಟ್ ಅನಿಸ್ತು. ಇವತ್ತು ನಮ್ಮ ಜನ ಎಲ್ಲರೂ ಕೈ ಹಿಡಿದಿದ್ದಾರೆ ನಮ್ಮದು. ಆ್ಯಂಡ್ ಈ ಸಿನಿಮಾನ ಗೆಲ್ಸಿದ್ದಾರೆ ಅದೇ ರೀತಿ. ಸೊ ಎಲ್ಲ ಒಂದ್ ಕಡೆ ಮನ್ಸಿಗೆ ನೆಮ್ಮದಿ, ಓಕೆ ಡನ್, ತಗೊಂಡಿದ್ದ ಡಿಸಿಷನ್ ಎಲ್ಲೋ ಕರೆಕ್ಟ್ ಆಗಿತ್ತು ಅಂತ. So really grateful. So ಏನ್ ಹೇಳೋದು, ಆ, ಆ, ನೀವು ನಂಬಲ್ಲ, ನಾನು ಇವಾಗ ತುಂಬಾ ಥಿಯೇಟರ್ ವಿಸಿಟ್ಗಳು ಮಾಡ್ತಾ ಇದ್ದೀನಿ, ನಮ್ಮ ಟೀಮೇ ಮಾಡ್ತಾ ಇದೆ. ಅಲ್ಲಿ ಆ, ನನಗೆ ಡೈರೆಕ್ಟ್ ಆಗಿ ಬಂದು ಹೇಳ್ತಾರೆ ಜನ, ಆ, ಆ, ರಾಣಾ, ನೀವು ಎರಡು ವರ್ಷ ತಗೊಂಡಿರಾ, ಮಾಡಿದೀರಾ, ಚೆನ್ನಾಗಿ ಮಾಡಿದೀರಾ, ನೀವು ಬೇಕಾದ್ರೆ ಇನ್ನು ಮೂರು ವರ್ಷ ತಗೊಳ್ಳಿ, ಇದೇ ರೀತಿ ಒಳ್ಳೆ ಸಿನಿಮಾಗಳು ಮಾಡಿ ಅಂತಾರೆ. ಸೊ ಹಂಗೆ ಹೇಳಿದ್ವಾಗ ತುಂಬಾ ಖುಷಿ ಆಗತ್ತೆ. ಬಟ್ ಮನ್ಸಲ್ಲಿ ಅನ್ಸ್ತಾ ಇರುತ್ತೆ, ಅಪ್ಪ ತಗೊಳಲ್ಲಪ್ಪ ನಾನು ಇಷ್ಟೊತ್ತು, ಬೇಗ ಬೇಗ ಮಾಡ್ಬೇಕು ಅಂತ ಅನ್ಸುತ್ತೆ. ಬಟ್ ಏನಂದ್ರೆ ಅದೊಂದು ಖುಷಿ ಇದೆ ಈ ತರ ನಮ್ಗೆ ಒಂದು ರೆಸ್ಪಾನ್ಸ್ ಬಂದಿರೋದ್ರಿಂದ. So thank you so much. And ಡೈರೆಕ್ಟಾಗಿ ಇಲ್ಲಿ ಒಂದು ಎರಡು ಮೂರು ಹೆಸರು thank you ಹೇಳಲೇಬೇಕು. ಅದು firstly Imman sir, thank you so much for coming all the way for us. And Tarun sir, Puneeth sir, thank you. ಇವತ್ತು ಇದೆಲ್ಲ ಆಗ್ತಿರೋದು ನಿಮ್ಮಿಂದಾನೇ mainly. So thank you so much. And Jagadish sir, thank you. ಇವತ್ತು ನಮ್ಮ ಸಿನಿಮಾ ಈ ರೀತಿ ರೀಚ್ ಆಗ್ತಿರೋದು ಎಲ್ಲ ನೀವೇ ಕಾರಣ. <laughs> Thank you so much. So thank you. ಬರೀ ಲಿಟಿಗೇಷನ್ ಮ್ಯಾಮ್ ನೀವು ಎಲ್ಲ. ಮ್ಯಾಮ್ ಏನು ಮಾಡ್ತೀನಿ ಗೊತ್ತಾ ಮ್ಯಾಮ್? ಎಲ್ ಹಾಂ ಕರೆಕ್ಟು, ಯಾ ಅಷ್ಟೇ ಅಷ್ಟೇ ಒಟ್ಟಿಗೆ ಮಾಡ್ತೀನಿ ಮ್ಯಾಮ್ ನಾನು. ಯಾಕೆ ಮ್ಯಾಮ್ ಬಿಟ್ಕೊಡೋದು? ನಾನು ನನಗೆ ಸಿಗ್ತಿರೋ ಚಾನ್ಸ್ ಅನ್ಕೊಂಡು ಎರಡೂ ಮಾಡ್ತೀನಿ ಪ್ಯಾರ್ಲಲ್ ಆಗಿ ಅಷ್ಟೇ. ಬೆಳಗ್ಗೆ ಒಂದು ಕಾಲ್ ಶೀಟು, ಸೆಕೆಂಡ್ ಸಾಯಂಕಾಲ ಒಂದು ಕಾಲ್ ಶೀಟ್ ಅಂತ ನೋಡಿ ನಮ್ಮ ಅದ್ವೈತ್ ಸರ್ ಕೊಡ್ತಿರೋದು.
ಇಲ್ಲ, ಹಂಗಲ್ಲ. ಆ, ಪ್ರೇಮ್ ಸರ್ ಪುನೀತ್ ಇಬ್ರು ಆಫರ್ ಮಾಡಿದ್ರೆ ಎರಡು ಸಿನಿಮಾನು ಒಪ್ಕೊಂಡ್ರೆ ಇವನು. Of course Prem sir is far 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 bigger director, is proved. First ಅವ್ರಿಗೆ ಪ್ರಯಾರಿಟಿ ಕೊಡಬೇಕು ರಾಣ. ಅವ್ರ ಫಿಲಮ್ ಶುರು ಮಾಡಿಸಿ ಆ ಬ್ರೇಕ್ ಬ್ರೇಕಲ್ಲಿ ಮತ್ತೆ Puneeth Puneeth can always support, ಅವನಿಗೂ ಖುಷಿ ಇರುತ್ತೆ ಖಂಡಿತವಾಗ್ಲೂ. ಅದಾದ್ಮೇಲೆ ಪುನೀತ್ ಮಾಡ್ತಾನೆ, ಅಲ್ಲಿ ಕಂಪ್ಯಾರಿಸನ್ ಬರಲ್ಲ. It will always be Prem sir first, sure.
ನೋಡಿದ್ರ ನಮ್ಮ ಗುರುಗಳು ಹೆಂಗೆ ಪಕ್ಕದಲ್ಲಿ, ನಾವು ಏನೋ ಒಂಚೂರು ಹೇಳ್ತಾ ಇದೀವಿ ಅಂದ್ರೆ ಹಿಂಗೆ ಹಿಡಿತಾರೆ, ಬಾರಪ್ಪ ಇಲ್ಲಿ ಇದು ದಾರಿ ಅಂತ. ಅದು ಇನ್ನೂ ಲಿಟಿಗೆ ಮ್ಯಾಮ್, ನಾನು ಲಿಟಿಗೇಷನ್ ಇಂದ ದೂರ ಇರ್ತೀನಿ.
ನನಗೆ ನಾನು ನೆಕ್ಸ್ಟ್ ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಅವನೇ ನನಗೆ ಕೇಳೋದು.
So yes, thank you sir. Sir ನಾನು ನಿಜವಾಗ್ಲೂ ಒಂದು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ತರುಣ್ ಸರ್ ಇವಾಗ ಜಸ್ಟ್ ಒಂದು ಇದು ಕೊಟ್ಟಿದ್ದಷ್ಟೇ, ಟೀಸರ್ ತರ. ಇದು ನಮ್ಮ ನನ್ನ ಲೈಫಲ್ಲಿ ಪಾಪ ನನಗೆ ತುಂಬಾ ಇದೇ ರೀತಿ ಗೈಡ್ ಮಾಡ್ತಾರೆ. Thank you so much sir, really grateful, thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.